ಏನು ಆ ಹುಡುಗಿ ನಿಮಗೆ ಬೇಕಾ ಬೇಡವಾ ಅಂತ?
ಅದೇ ಸರ್, ನನಗೂ ಒಂದ್ ಕಡೆ ಅವಳು ಮಾತಾಡಿರೋದಕ್ಕೆ ಬೇಡ ಅನ್ಸುತ್ತೆ, ಒಂದ್ ಕಡೆ ಮನ್ಸಿಂದ ಯೋಚನೆ ಮಾಡಿದ್ರೆ ಇಷ್ಟೆಲ್ಲ ಮೂವ್ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನನಗೆ ಬೇರೆ ಹುಡುಗಿಯರ ಮೇಲೂ ನಂಬಿಕೆ ಉಂಟಾಗೈತೆ ಇವಳಿಗೆ ಮಾಡಿರೋದ್ರಿಂದ.
ಹ್ಞೂ ಇದ್ದಕ್ಕೇನೆ ಹುಡುಗರೆಲ್ಲ ಪ್ಲೇ ಬಾಯ್ ಆಗೋದು. ಯಾರೋ ಜೆನ್ಯೂನ್ ಆಗಿ ಲವ್ ಮಾಡ್ತಾರೆ ಹುಡುಗರು, ಯಾರೋ ಮಾಡಿರೋ ತಪ್ಪು ಹುಡುಗಿರು. ಸೊ ಹುಡುಗರ ಮೈಂಡ್ಸೆಟ್ ಬಂದ್ಬಿಡುತ್ತೆ ಎಲ್ಲ ಹುಡುಗಿರು ಇದೆ ಅಂತ.
ಹ್ಮ್
ನಾನು ಓಪನ್ ಆಗಿ ಹೇಳ್ತೀನಿ ಕೇಳಿಸ್ಕೊ, ಹುಡುಗಿರೆಲ್ಲ ಹೀಗೇನೆ.
ಹ್ಮ್
ನಾವು ಎಷ್ಟೇ ಟ್ರೂ ಲವ್ ಮಾಡಿದ್ರು ಅವ್ರು ನಮ್ಮನ್ನು ಲವ್ ಮಾಡಲ್ಲ.
ಹ್ಮ್ ಹ್ಮ್
ಸೊ ನೀನು ಅಳಕ್ಕಂತೂ ಹೋಗ್ಬೇಡ.
ಹ್ಮ್
ನಿನ್ನ ಕಣ್ಣೀರ, ನಿನ್ನ ಅಮೂಲ್ಯವಾದ ಕಣ್ಣೀರನ್ನ ನಿಮ್ಮ ಅಮ್ಮನಿಗೋಸ್ಕರನೋ ನಿಮ್ಮ ಅಪ್ಪನಿಗೋಸ್ಕರ ನಿಮ್ಮ ತಂಗಿಗೋಸ್ಕರನೋ ಅಳು.
ಹ್ಮ್
ಅವರೇ ನಿನ್ನ ಕಷ್ಟಕ್ಕಾಗೋದು. ಇನ್ನೊಂದು ಹೇಳ್ತೀನಿ ನೋಡು, ಯಾವನು ಯಾವಳು ಕಷ್ಟಕ್ಕಾಗಲ್ಲ.
ಹ್ಮ್
ಇದನ್ನು ಬರ್ದಿಕ್ಕೋಬೇಕಿದ್ರೆ ಕಷ್ಟಕ್ಕಾಗೋದೇ ಅಪ್ಪ ಅಮ್ಮ, ಒಡ ಹುಟ್ಟಿದವ್ರು ಇಷ್ಟೇ.
ಹ್ಮ್
ಎಷ್ಟೇ ಕಿತ್ತಾಡಿರಲಿ, ಒಂದು ಟೈಮ್ ನಿನ್ನ ಕಷ್ಟ ಅಂತ ಬಂದಾಗ ಅಯ್ಯೋ ಅಂತ ಬರೋದು ಇವರೇ, ಇಷ್ಟೇ ಜನ.
ಹ್ಮ್ ಹ್ಮ್
ಇದನ್ನು ಮೈಂಡಿಗೆ ಹಾಕ್ಕೊಂಡು ಇನ್ನು ಮುಂದೆ ಆದರೂ ಅಪ್ಪ ಅಮ್ಮನಿಗೋಸ್ಕರ ತಂಗಿಗೋಸ್ಕರ ದುಡಿದು ನೀನು ಚೆನ್ನಾಗಿದ್ರೆ ಅವಳು ಅನ್ಕೊಬೇಕು, ನಾನು ಇಂಥವ್ನ ಕಳ್ಕೊಂಡ್ನಲ್ಲಪ್ಪ ಅಂತ ಅವಳು ಅನ್ಕೊಬೇಕು.
ಹ್ಮ್
ಆ ರೀತಿ ನಿನ್ನ ಲೈಫ್ನ ಲೀಡ್ ಮಾಡು.
ಹ್ಮ್.
ಅದಕ್ಕೋಸ್ಕರ ಅವಳಿಗೋಸ್ಕರ ನೀನು ಹತ್ಕೊಂಡು ಸುರ್ಕೊಂಡು ಜಸ್ಟ್ ಮೂವ್ ಆನ್, ಅದೆಲ್ಲ ಅವಶ್ಯಕತೆ ಏನಿಲ್ಲ.
ನಾನು ಎಷ್ಟೊಂದ್ ಸಲ ಅನ್ಕೊಂಡಿದ್ದೀನಿ ಸರ್, 2 ತಿಂಗಳಿಂದ.
ಹ್ಞೂ
ಸುಮಾರು ಅಕ್ಟೋಬರ್ 12ನೇ ತಾರೀಕು ಅವರು ನಮ್ಮ ಮನೆಗೆಲ್ಲ ಬಂದು ಮಾತಾಡಿ ಹೋಗಿದ್ದು.
ಹ್ಞೂ
ಅದಾದ್ಮೇಲೆ ಒಂದು 4-5 ದಿವಸ ಫುಲ್ಲು ಒಂಥರ ಆಗಿದೆ. ಆಮೇಲಿಂದ ನಾನು ಚೆನ್ನಾಗಿದ್ರೆ ಅಲ್ವಾ ಅಂತ ನಾನು ಎಲ್ಲ ಇದು ಮಾಡಿದೆ.
ಹ್ಞೂ
ಆದರೂ ಅದು ನನಗೆ ಮರೆಯೋಕೆ ಆಗ್ತಾಯಿಲ್ಲ ಸರ್.
ಮರೆಯೋಕೆ ಯಾಕಾಗಲ್ಲ ಅಂತಂದರೆ ಅದನ್ನು ಹೇಳ್ತೀನಿ ಕೇಳಿಸ್ಕೊ.
ಹ್ಮ್.
ಒಂದು ಸತಿ ಫಿಸಿಕಲಿ ಮೂವ್ ಆಗಿ ನೀವು ಹೇಳ್ತಿದ್ರಲ್ಲ, ಅವಳ ಪ್ರಕಾರ 7-8 ಸಲ ನೀವು ಮೂವ್ ಆಗಿದ್ದೀರಲ್ಲ,
ಅವಳ ಪ್ರಕಾರ ಅದು, ನನ್ನ ಪ್ರಕಾರ ಇನ್ನೂ ಜಾಸ್ತಿ.
ಅದೇ ಗೊತ್ತಾಯ್ತು ನನಗೆ.
ಹ್ಮ್
ಅವಳ ಪ್ರಕಾರ 8-9 ಸತಿ, ನಿನ್ನ ಪ್ರಕಾರ ಜಾಸ್ತಿ. ಸೊ ಆ ಟೈಮ್ಗೆ ಅದು ಬೇಕಿಲ್ಲ, ಬೇಕು ಅಂತ ಅನಿಸಿದಾಗ ಅವಳು ಇರಲ್ವಲ್ಲ ಅನ್ನೋ ಒಂದು ನೋವಿಗೆ ಅಳು ಬರುತ್ತೆ, ಅವಳು ಬೇಕು ಅಂತ ಅನಿಸುತ್ತೆ ಅಷ್ಟೇ.
ಹ್ಮ್
ಬಟ್ ಅದು ಲೈಫ್ ಅಲ್ಲ.
ಹ್ಮ್ ಹ್ಮ್
ಅವಳಿಲ್ಲ ಅಂದರೆ ಅವಳಿಗಿಂತ ಅಪ್ಪನಂಗಿರೋಳು ಸಿಗ್ತಾಳೆ, ಅದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ.
ಹ್ಮ್
ಇಲ್ಲ ನಿನ್ಗೆ ಅವಳೇ ಬೇಕು ಅಂತಂದ್ರೆ ಹೇಳು, ಅವಳ ಹತ್ರನೂ ಮಾತಾಡ್ತೀನಿ, ಇಲ್ಲಾಂದರೆ ಸ್ಟೇಷನ್ಗೆ ಹೋಗೋಣ, ಸ್ಟೇಷನಲ್ಲಿ ನ್ಯಾಯನೇ ನಾನು ತೋರಿಸ್ಕೊಡ್ತೀನಿ ಬೇಕು ಅಂದರೆ.
ಹ್ಮ್.
ಇಲ್ಲ ಬೇಡ ಅಂತಂದರೆ ನಿನ್ನ ಲೈಫ್ ತುಂಬ ಚೆನ್ನಾಗಿರುತ್ತೆ, ಅವಳು ಬೇಡ.
ನಾನು ನಿಮ್ಮದು ಯೂಟ್ಯೂಬಲ್ಲೇ ನೋಡಿ ಮಾಡಿದ್ದು.
ಹ್ಞೂ
ಹ್ಮ್ ಹ್ಮ್. ನಾನು ಏನಾರ ಒಂದು ನಾಲ್ಕು ಜನದ ಹತ್ರ ಒಳ್ಳೆಯವನು ಅನ್ನಿಸ್ಕೊಂಡು ಮುಂದೆ ಚೆನ್ನಾಗಿರೋಣ ಅಂತ ನಾನು ಏನೆಲ್ಲ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇವಾಗ ಅವಳಿಗೆ ಹ್ಮ್.
ಹ್ಞೂ.
ಹೇಳು, ಬೇಕು ಅಂದರೆ ಮಾಡೋಣ, ಇಲ್ಲ ಬೇಡ ಅಂತಂದರೆ ಬಿಟ್ಟಾಕೋಣ.
ಏ ಬೇಕು ಬೇಡ ಅನ್ನಕ್ ಸರ್, ಇವಾಗ ಅವಳಿಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ.
ಹ್ಞೂ, ಹಂಗಂದ್ಮೇಲೆ ನಾವು ಹಿಂದೆ ಹೋಗೋದು ತಪ್ಪಾಗುತ್ತಲ್ವ?
ಅದೇ ಸರ್.
ಯಾಕಂದರೆ ಇನ್ನೊಂದು ನೀನು ಚೀಟಿಂಗ್ ಕೇಸು ಹಾಕ್ಬೋದು ಅವಳ ಮೇಲೆ. ಯಾಕಂದರೆ ನಿನ್ನನ್ನು ಅವಳು ಯೂಸ್ ಮಾಡ್ಕೊಂಡಿದ್ದಾಳಲ್ಲ.
ಹ್ಮ್.
ಅದಕ್ಕೋಸ್ಕರ
ನಮ್ಮನೇಲೆಲ್ಲ ಏನ್ ಹೇಳ್ತಾರೆ, ನಾವೇನಾರ
ಇವಾಗ ಏನು ಗೊತ್ತಾ, ಮುಂಚೆ ಆದರೆ ಹುಡುಗಿರ ಮೇಲೆ ಫೇವರ್ ಇರ್ತಾ ಇತ್ತು. ಇವಾಗ ಸುಪ್ರೀಂ ಕೋರ್ಟು ಹೇಳಿದೆ, ಸಡನ್ನಾಗಿ ಈ ಥರ ಬಂದ ಕೇಸಸ್ಸು ಇಬ್ಬರು ಕಡೆನೂ ವಿಚಾರಣೆ ಮಾಡಿನೇ ಕೇಸ್ ತಗೊಂತಾರೆ. ಇವಾಗ ನಾವೇನಾದರೂ ಮಾಡಿದಿದ್ರೆ ಒಂದು ಹೇಳ್ತಾ ಇದ್ರು, ಏನದು ಚೀಟಿಂಗ್ ಕೇಸ್ ಹಾಕ್ತಿದ್ರು, ಮೋಸ ಮಾಡ್ದ ಅಂತ. ಇವಾಗ ನಂಬಿಸಿ ನಿಮಗೆ ಮೋಸ ಮಾಡಿರೋದಲ್ವ ಅವಳು.
ಹ್ಮ್.
ಸೊ ನಿನ್ನನ್ನು ಯೂಸ್ ಇವಾಗ ಹುಡುಗಿಗೆ ಏನಾದರೂ ಮಾಡಿದ್ರೆ ನಾನು ರೇಪ್ ಮಾಡಿಬಿಟ್ಟ, ನಾನು ಯೂಸ್ ಮಾಡ್ಕೊಂಬಿಟ್ಟ, ನನ್ನ ಬಳಸ್ಕೊಂಬಿಟ್ಟ ಅಂತಾರೆ. ಅದೇ ರೀತಿ ನಮಗೂ ಇದೆ ಈಗ.
ನಮ್ಮನೇಲಿ ನಾನು ಇರೋದ್ನೆಲ್ಲ ನೋವೆಲ್ಲ ನಾನು ಎದೆಲ್ ಹಿಡ್ಕೊಂಡೆ ಇರೋದ್ನೆಲ್ಲ ಹೇಳ್ಬಿಟ್ಟೆ ನಮ್ಮ ಮನೇಲಿ.
ಹ್ಞೂ.
ನಮ್ಮ ಮನೇಲಿ ಏನ್ ಹೇಳ್ತಾರೆ, ನಾವೇನಾರ ಕೇಳಕ್ ಹೋದ್ರೆ ಅವನೇ ರೇಪ್ ಮಾಡಕ್ ಬಂದ, ಆ ಥರ ಎಲ್ಲ ಅವಳು ಏನಾರ ಕಂಪ್ಲೇಂಟ್ ಕೊಟ್ರೆ ನಿನಗೆ ಇದಾಗುತ್ತೆ ಅಂತ ಹೇಳ್ತಾರೆ ನಮ್ಮ ಮನೇಲಿ.
ಹ್ಞೂ. ಯಾಕಂದರೆ ಪಾಪ ನಿಮ್ಮ ಮನೇಲಿ ನೋಡಿರ್ತಾರಲ್ಲ ಸ್ಟೇಷನ್ಸ್ ಎಲ್ಲ, ಸೊ ಅವ್ರಿಗೂ ಭಯ ಇರುತ್ತಲ್ಲ.
ಹ್ಮ್.
ಹಾಂ, ಅದರಿಂದ.
ಹ್ಮ್.
ಇವಾಗ ನಿನ್ನ ಹತ್ರ ಪ್ರೂಫ್ಸ್ ಎಲ್ಲ ಇದೆಯಲ್ಲ, ಮಾತಾಡಿರೋದು, ಮಲಗಿರೋದು, ಎದ್ದಿರೋದು, ಫೋಟೋಸ್ ಎಲ್ಲ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ ಈ ಜನ್ರೇಷನ್ ಹುಡುಗರು.
ಹ್ಮ್.
ಅದನ್ನು ಇಟ್ಕೊಬೋದು ಪ್ರೂಫ್ ಆಗಬೇಕಿದ್ರೆ ನೀನು ಅಷ್ಟೇ.
ಹ್ಮ್.
ಹ್ಞೂ.
ಅಂದ್ರೆ ಅವ್ರ ಅಣ್ಣಂಗೆ ನಮ್ಮ ಅಣ್ಣ ಮತ್ತೆ ಅವ್ರಣ್ಣ ಅವಳು ನಾನು ಎಲ್ಲ ಕೂತಿದ್ದೋ.
ಹ್ಞೂ.
ಅವಾಗ ನಾನು ಹೇಳ್ದೆ ಅವ್ರ ಅಣ್ಣಂಗೆ ಡೈರೆಕ್ಟ್ ಆಗಿ.
ಹ್ಞೂ.
ಅವಾಗ ಅಲ್ಲೇ ಒಪ್ಕೊಂಡು ಅವ್ರ ಅಣ್ಣನ ತೊಡೆ ಮೇಲೆ ಮನಿಕಂಡು ಹತ್ಲು.
ಹ್ಞೂ.
ಹ್ಮ್.
ಹ್ಞೂ. ಹತ್ತಾಗ ಅವರಣ್ಣ ಏನು ಅಂದಿಲ್ವಾ?
ಅವರಣ್ಣ ಬೈದ ಅವಳಿಗೆ.
ಹ್ಞೂ.
ಆಮೇಲೆ ಅವರಣ್ಣನು 5 ವರ್ಷ ಬಿಟ್ಟಿ ಅಂತ ಹೇಳ್ತಾನೆ.
ಹ್ಞೂ.
5 ವರ್ಷದ ಗಂಟ ನಾನು ಹೆಂಗ್ ಕಾಯ್ಲಿ?
ಹ್ಞೂ.
ಹ್ಮ್.
ಬೇರೆಯವ್ರಿಗೆ ಮದುವೆ ಕೊಟ್ಟು ಮಾಡಿಬಿಟ್ರೆ?
ಅದೇ ಗೊತ್ತಿಲ್ದಂಗ್ ಮಾಡಿದ್ರೆ ಅವಳೇ ಇವಾಗ ನನಗೆ ಮೋಸ ಮಾಡ್ದವಳು.
ಹ್ಞೂ.
ಇವಾಗ ಬೇರೆ ಹುಡ್ಗನ್ ಮದ್ವೆ ಆಗಲ್ಲ ಅಂತ ಅಲ್ಲ, ಬೇರೆ ಹುಡ್ಗನ್ ಲವ್ ಮಾಡಲ್ಲ ಅಂತ ಏನು? ಹಾ.
ಬ್ರದರ್, ಒಂದು ಕೆಲಸ ಮಾಡು, ಹಿಂಗೆ ಹೇಳ್ತೀನಂತ ಬೇಜಾರು ಮಾಡ್ಕೊಂಬೇಡ.
ಹ್ಮ್. ಹ್ಮ್.
ನೀನೆಷ್ಟು 2-3 ತಿಂಗಳಿಂದ ನೋವು ತಿಂದಿದ್ಯೋ ಆ ನೋವು ಅವಳು ತಿನ್ನಬೇಕು. ಯಾಕಂದರೆ ನಿನ್ನ ಅರ್ಧ ಭಾಗನ ಅವಳು ಸ್ವೀಕರಣೆ ಮಾಡವಳೆ, ನೀನು ಅವಳು ಅರ್ಧ ಭಾಗನ ಸ್ವೀಕಾರ ಮಾಡಿದ್ಯಾ.
ಹ್ಮ್.
I mean ಇಬ್ರೂ ದೇಹನ ಹಂಚ್ಕೊಂಡಿದ್ದೀರಾ.
ಹ್ಮ್.
ಸೊ ನೀನು ಎಷ್ಟು ಸಫರ್ ಆಗಿದೆಯಾ, ನೀನು ಎಷ್ಟು ನೋವು ತಿಂದಿದ್ಯೋ ಅವಳು ಅಷ್ಟು ನೋವು ತಿನ್ನಲೇಬೇಕು.
ಹ್ಮ್.
ಇದು ಕಲಿಯುಗ ಕಣೋ.
ಹ್ಮ್. ಹ್ಮ್.
ಇಲ್ಲಿ ಯಾರು ಏನು ತಪ್ಪು ಮಾಡಿದ್ರು ಇಲ್ಲೇ ಅನ್ಭವ್ಸಿ ಹೋಗ್ಬೇಕು.
ಹ್ಮ್.
ಹಂಗನ್ಬಿಟ್ಟು ನಾನು ಇನ್ನೊಂದು ಹೇಳ್ತಾ ಇರ್ತಾರೆ, ನಾನು ಎಲ್ಲಿದ್ರು ನಮ್ಮ ಹುಡುಗಿ ಚೆನ್ನಾಗಿರ್ಬೇಕು ಅಂತಾರೆ ಕೆಲವೊಂದು ಹುಡುಗರು. ನಾನು ಅದನ್ನ ನಂಬಲ್ಲ.
ಹ್ಮ್. ಹ್ಮ್.
ಇವಾಗ ನಾವು ಮೋಸ ಮಾಡಿಬಿಟ್ಟಿದ್ರೆ ಮೋಸಗಾರ, ಚೀಟರ್, ಅವನು ಸರಿ ಇಲ್ಲ ಅಂತ ನಮಗೆ ಕೆಟ್ಟದ್ದು ಪಟ್ಟ ಕಟ್ಬಿಡ್ತಾರೆ ಸೊಸೈಟಿ. ಅದೇ ಹುಡುಗರು ಹುಡುಗಿರು ಮಾಡಿದ್ರೆ ಕಟ್ಟಲ್ಲ.
ನಾನು
ಇದು ನಮ್ಮ ಸೊಸೈಟಿ. ಸೊ ಅವಳು ನರಕ ಅನುಭವಿಸ್ಬೇಕು. ನೀನು ಹೆಂಗ್ ಇವಾಗ 3-4 ತಿಂಗಳಿಂದ ಊಟ ಇಲ್ದಿರ ನಿದ್ದೆ ಇಲ್ದಿರ ಅಳ್ತಾ ಇದೆಯಲ್ಲ, ಅದೇ ರೀತಿ ಅವಳು ನೀರು ಕೆರೆ ನೀರು ಕುಡಿಬೇಕು, ಏಳು ಕೆರೆ ನೀರು ಕುಡಿಸ್ದಂಗೆ ನೀನು ಮಾಡಬೇಕು. ಅಳಕ್ ಹೋಗ್ಬೇಡ, ಹತ್ರ ಏನು ಯೂಸ್ ಇಲ್ಲ. ನೀನು ಅಳಬಾರ್ದು, ಅವಳು ಅಳಿಸ್ಬೇಕು ನೀನು.
ಇವಾಗ ಏನಂದ್ರೆ ಆರಾಮಾಗಿ ಏನು ಹಾಗೆ ಇಲ್ವೇನೋ, ಅವಳ ಮುಖದಲ್ಲಿ ಒಂದು ನಾನು ಮೋಸ ಮಾಡಿದೀನಿ ಅನ್ನೋ ಒಂದು ಭಾವನೆನೇ ಇಲ್ಲ.
ಇರಲ್ಲ, ಇಲ್ಲ, ಇರಲ್ಲ, ಇರಲ್ಲ. ಆಲ್ಮೋಸ್ಟ್ ಹುಡುಗಿರ್ಗೆ ಯಾರಿಗೂ ಇರಲ್ಲ. ಹುಡುಗರಾದ್ರೆ ಮರೆಯಲ್ಲ, ಬಟ್ ಹುಡುಗಿರ್ ಹಂಗಲ್ಲ. ಅವ್ರ ಮೈಂಡ್ ಸೆಟ್ ಅವ್ರ ಕೈಯಲ್ಲೇ ಅವ್ರ ಗಿಡ. I mean ಹೆಂಗ್ ಹೇಳ್ತಾರೆ ಗೊತ್ತಾ, ಹುಡುಗಿರ್ ಮೈಂಡ್ ಸೆಟ್ಟು ಯಾರು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಇವಾಗಿರೋ ಸೆಕೆಂಡ್ಗಿರೋ ಒಂದು ಮೂಡು ಇನ್ನೊಂದು ಸೆಕೆಂಡ್ಗೆ ಅವ್ರಿಗಿರಲ್ಲ. ಇವಾಗ ಥಿಂಕ್ ಮಾಡ್ತಾ ಇರೋದು ಇನ್ನೊಂದು ಸೆಕೆಂಡ್ಗೆ ಅವ್ರು ಥಿಂಕ್ ಮಾಡಲ್ಲ. ಅದಕ್ಕೇನೆ ಹುಡುಗಿರ್ ಹುಡುಗಿರ್ ಶತ್ರು ಅಂತಾರಲ್ಲ, ಇದ್ದೇ ಕಾರಣಕ್ಕೆ.
ನಾನು ಚಿಕ್ಕ ವಯಸ್ಸಿಂದ ಒಂದ್ ಹ್ಯಾಬಿಟ್ ಮಾಡ್ದವನಲ್ಲ ನಾನು. ಈ 2 ತಿಂಗಳಿಂದ ಸಖತ್ತು ಸಿಗರೇಟ್ ಹೊಡೆಯೋದು ಕಲ್ತಿದ್ದೀನಿ.
ದಯವಿಟ್ಟು ಹೇಳ್ತೀನಿ, ಸಿಗರೇಟ್ ಮಾತ್ರ ಹೊಡಿಯೋಕೆ ಹೋಗ್ಬೇಡ. ಎಣ್ಣೆ ಬೇಕಿದ್ರೆ ಅಪರೂಪಕ್ಕೆ ಹೊಡ್ಕೊ, ಯಾವುದೇ ಕಾರಣಕ್ಕೂ ಸಿಗರೇಟ್ ಹೊಡಿಯೋಕೆ ಹೋಗಬೇಡ. ಇದೊಂದು ಹೇಳಕ್ ಇಷ್ಟಪಡ್ತೀನಿ. ಸಿಗರೇಟ್ ಹೊಡೆದಿದ್ಯಾ ಅಂದ್ರೆ ನೀನ್ ಲೈಫ್ ಸ್ಪಾಯ್ಲ್ ಮಾಡ್ಕೊತ ಇದೀಯ ಅಂತ ಅರ್ಥ.
ನನಗೂ ಇಷ್ಟ ಇಲ್ಲ ಸರ್ ನಾನು ಹಾಳಾಗೋದು, ಆದ್ರೆ ಆ ನೋವು ಆ ತರ.
ನಾನು ಇದಕ್ಕೇನೆ ಬಡ್ಕೊಳೋದು ಕಣ್ರೋ, ಲವ್ವಲ್ಲಿದ್ದಾಗ ಫಿಸಿಕಲ್ಲಿ ಲೈಂಗಿಕ ಪ್ರಕ್ರಿಯೆಯಲ್ಲಿ ಹೋಗ್ಬೇಡಿ ಹೋಗ್ಬೇಡಿ, ಮಾಡಬೇಡಿ ಮಾಡಬೇಡಿ ಅಂತ ಇದಕ್ಕೇನೆ ಬಡ್ಕೊಂತೀನಿ.
ನಾನೇನ್ ಮೂವ್ ಆಗಿಲ್ಲ ಸರ್, ಅವಳನ್ನೇ.
ಅವಳೇ ಬೇಕು ಅಂದಿದ್ದಾ?
ಅಂದ್ರೆ ಮಾಮೂಲಿ ಮನೆಗ್ ಬರ್ತಾ ಇದ್ಲು, ಕ್ಲೋಸ್ ಆಗೆಲ್ಲ ಮಾತಾಡ್ತಾ ಇದ್ದು. ಒಂದ್ ದಿವಸ ಮನಿಕಾ ಅಂತ ಹೇಳಿದ್ಲು. ನಾನು ಯಾಕೆ ಯಾಕೆ ಅಂದೆ. ಅವಾಗ ಒಂದೇ ಸಲ ಎದೆ ಮೇಲೆ ಮನಿಕಂಡು ಮೂವ್ ಆಗಿದ್ದು.
ಓಕೆ, ಅಂದ್ರೆ ನಿಮ್ಮ ಮನೇಲೇನಾ? ನಿಮ್ಮ ಮನೆಗೆ ಬರ್ತಾ ಇದ್ಲಾ? ನಿಮ್ಮ ಅಪ್ಪ ನಿಮ್ಮ ಅಮ್ಮನಿಗೆಲ್ಲ ಗೊತ್ತಾ?
ಗೊತ್ತು. ನನ್ನ ತಂಗಿ ಜೊತೆಗೂ ಬಂದವಳೆ 2-3 ಸಲ.
ಅಂದ್ರೆ ನಿಮ್ಮ ಮನೇಲಿ ನೀವು ಮೂವ್ ಆಗಿದ್ದು ಅವ್ರ ಮನೇಲಿ ಗೊತ್ತಿಲ್ಲ?
ಅವ್ರ ಮನೇಲಿ ಗೊತ್ತಿಲ್ಲ, ನಮ್ಮ ಮನೆಗೆ ಗೊತ್ತು. ಅವ್ರ ಮನೇಲಿ ಅಂದ್ರೆ ಅವ್ರ ಅಣ್ಣಂಗ್ ಮಾತ್ರ
ಗೊತ್ತಿರೋದು. ಅಂದ್ರೆ ನೀವು ನೈಟಲ್ಲೇ ನಿಮ್ಮ ಮನೇಲಿ ಮಲ್ಕೊಂತ ಇದ್ಲಾ?
ಇಲ್ಲ, ನೈಟ್ ಏನಿಲ್ಲ, ಮಾಮೂಲಿ ಡೇ ಟೈಮ್ ಬರೋಳು ಹೋಗೋಳು.
ಆ ಟೈಮಲ್ಲಿ ಯಾರು ಇರ್ತಾ ಇಲ್ಲ ನಿಮ್ಮ ಮನೇಲಿ?
ನನ್ನ ತಂಗಿ ಇರ್ತಾ ಇದ್ಲು.
ಆ ಟೈಮಲ್ಲಿ ಮೂವ್ ಆಗಿರೋದು ನೀವು?
ಓಕೆ ಓಕೆ ಸರಿ, ಇವಾಗ ಏನು ಹುಡುಗಿ ಬೇಕಾ ಬೇಡವಾ ಅಂತ?
ಅದೇ ಸರ್, ಅವ್ರು ಹೇಳೋ ಪ್ರಕಾರ ಇನ್ನೂ 5 ವರ್ಷ ಕಾಯಿಲು ಇದೇ ತರ ನರಕ ಅನ್ಭವಿಸ್ಕೊಂಡು.
ಅಪ್ಪಿ, ಒಂದು ಹೇಳ್ತೀನಿ ಕೇಳಿಸ್ಕೊ.
ಹ್ಮ್.
ಅವರು ಪ್ರೀ ಪ್ಲ್ಯಾನಿಂಗ್ ಮಾಡಿನೇ ಮಾಡ್ತಾವ್ರೆ. ಎಲ್ಲ ಪೇರೆಂಟ್ಸ್ ಮೈಂಡ್ ಸೆಟ್ ನಾನು ಓದಿ ಬಿಟ್ಟುಬಿಟ್ಟಿದ್ದೀನಿ.
ಹ್ಮ್.
ಅವರು ಟೈಮ್ ಕೊಡೋ ಹುಡುಗರಿಗೆ ಹಿಂಗೆ.
ಹ್ಮ್.
5 ವರ್ಷ ಆದ್ಮೇಲೆ ಇನ್ನು ಯಾರೋ ಸಿಗ್ತಾರೆ, ಇನ್ನು ಅವ್ನ ಮೈಂಡ್ ಚೇಂಜ್ ಆಗ್ಬೋದು. ಈ ಹುಡುಗಿ ಅಪ್ಪ ಅಮ್ಮನ ಕಡೆ ಹೆಂಗಿರ್ತದೆ ಗೊತ್ತಾ? ಹುಡುಗಿನ ಮೈಂಡ್ನ ಚೆನ್ನಾಗಿ ವಾಶ್ ಮಾಡಿಬಿಡ್ತಾರೆ.
ಹ್ಮ್.
ಆ ಚೆನ್ನಾಗಿ ವಾಶ್ ಮಾಡಿದಾಗ ಹುಡುಗಿರು ಎಷ್ಟೇ ಪ್ರೀತಿ ಮಾಡ್ತಿರ್ಲಿ, ಅದೇ ಹೇಳ್ದೆ ನಾನು, ಇವಾಗಿರೋ ಮೈಂಡ್ ಸೆಟ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರಲ್ಲ ಹುಡುಗಿರಿಗೆ ಅಂತ.
ಹ್ಮ್.
ಹಂಗೆ ಮಾಡ್ಬಿಡ್ತಾರೆ ಬೇಕಿದ್ರೆ.
ಹ್ಮ್.
ಅದೇ ಒಂದು ಕಾರಣಕ್ಕೆ ಇವಳು ಬೇಕು ಅಂತಂದರೆ ನ್ಯಾಯಯುತವಾಗಿ ಹೋರಾಡು. ಇಲ್ಲ ಆಗ್ತಾ ಇಲ್ಲ ಅಂತಂದರೆ ನಾನು ಬರ್ತೀನಿ, ನಡಿ ಕಂಪ್ಲೇಂಟ್ ಕೊಡೋಣ ಅಷ್ಟೆ.
ಹ್ಮ್. ನೀವೆಲ್ಲಿರ ಸರ್ ಇವಾಗ?
ಬ್ಯಾಂಗ್ಳೂರಲ್ಲೇ.
ಬೆಂಗಳೂರಲ್ಲಿ ಎಲ್ಲಿ?
ಬ್ಯಾಂಗ್ಳೂರಲ್ಲಿ ನೀನು ಯಾವಾಗ ಕಾಲ್ ಮಾಡಿದ್ರು ನಾನು ಬರ್ತೀನಿ.
ಅಲ್ಲ, ನಾವು ಬೆಂಗಳೂರಲ್ಲೇ ಇರೋದು.
ಹೌದಾ? ಎಲ್ಲಿ, ಯಾವ ಕಡೆ?
ಜಾಲಹಳ್ಳಿ ಕ್ರಾಸು.
ಓ, ಜಾಲಿ 18th cross ಹತ್ರನಲ್ಲ?
ಇಲ್ಲಿ ಜಾಲಹಳ್ಳಿ ಕ್ರಾಸು, 8th mile.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಯಶವಂತಪುರದಿಂದ ಒಂದು 5 ಕಿಲೋಮೀಟರ್ ಆಗ್ಬೋದು.
ಹ್ಞೂ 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 ಗೊತ್ತಾಯ್ತು ಬಿಡು, ನನ್ನ ಫ್ರೆಂಡ್ಸು ಇದ್ದಾರೆ ಆ ಕಡೆ ಎಲ್ಲ.
ಹ್ಮ್. ಹ್ಮ್.
ಹ್ಞೂ. ಬೇಕಾದರೆ ಮಾತಾಡೋಣ, ಇಲ್ಲ ಹುಡುಗಿ ಬೇಡ ಅಂತಂದರೆ ನೀನು ಇವಾಗ ಎಷ್ಟು ನರಕ ಪಡ್ತಾ ಇದೀಯೋ, ನಾನು ಹೇಳಬಾರ್ದು ಬಟ್ ಆದರೂ ಹೇಳ್ತಾ ಇದ್ದೀನಿ, ಅವಳು ಅಷ್ಟೇ ನರಕ ಪಟ್ಟಿದ್ರೇ ಒಂಥರ ತೃಪ್ತಿ ಅನ್ಸುತ್ತೆ ನಿನಗೆ.
ಹ್ಮ್. ಹ್ಮ್.
ಕೆಲವೊಂದು ವೇದ ವಾಕ್ಯರು ಹೇಳ್ತಾರೆ ಹುಡುಗರು, ನಾನು ಕಷ್ಟಪಟ್ಟರು ಅವಳು ಕಷ್ಟಪಡ್ಬಾರ್ದು, ನಾನು ನೋವು ತಿಂದರೂ ಅವಳು ಖುಷಿಯಾಗಿರ್ಬೇಕು, ಅವಳು ಎಲ್ಲೇ ಇದ್ರು ಯಾರ ಜೊತೆ ಇದ್ದರೂ ಖುಷಿಯಾಗಿರಬೇಕು.
ಹ್ಮ್. ನಾನು 5 ವರ್ಷದ ಅಂತ.
ಆ ಥರ ಜೈಮನ ನಮ್ಮದಂತೂ ಅಲ್ಲ.
ಹ್ಮ್. ಹ್ಮ್.
ಹ್ಞೂ. ಯಾಕಂದರೆ ಇಬ್ಬರು ಸೇರಿ ತಪ್ಪು ಮಾಡಿರೋದಲ್ವಾ?
ನಾನು ಹ್ಮ್.
ನೀನೊಬ್ಬನೇ ತಪ್ಪು ಮಾಡಿದ್ರೆ ಅದು ತಪ್ಪು, ಇಬ್ಬರು ಸೇರಿ ತಪ್ಪು ಮಾಡಿದಾಗ ಇಬ್ಬರು ಅನ್ಭೋಗಿಸ್ಬೇಕು, ಒಬ್ಬರೇ ಅನ್ಭೋಗ್ಸದೆ. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ.
ಅವರನ್ನ ಇದೇ ಹೇಳಿದ್ದು, ಇಬ್ರು ಸೇರ್ ತಪ್ಪು ಮಾಡಿದೀರಾ, ಸರಿ 5 ವರ್ಷದ ಕಾಯಿ, ಅವಳು ಹಿಂಗೆಲ್ಲ ಆಗೈತೆ, ಬೇರೆಯವ್ರನ್ನ ಮದ್ವೆ ಆಗಿದ್ರೆ ಹೆಂಗೆ ಸರಿನೋ ತಪ್ಪೋ ಅಂತ ಅವಾಗ್ಲೂ ಯೋಚನೆ ಮಾಡೋ ಶಕ್ತಿ ಬಂದಿರುತ್ತೆ.
ಹ್ಞೂ. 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 ಹ್ಞೂ.
ಸುಮ್ನೆ ಇರು 5 ವರ್ಷದ ಗಂಟ ಅಂತ ಹೇಳ್ತಾನೆ ಅವ್ರಣ್ಣ.
ಹ್ಞೂ.
ಓಕೆ, 5 ವರ್ಷದ ಗಂಟ ಕಾಯನ, ಅಟ್ಲೀಸ್ಟ್ ತಿಂಗ್ಳಿಗೆ ಒಂದ್ಸಲ ಅವ್ರ ಅಣ್ಣನ ಹತ್ರ ಮಾತಾಡಿ ಅವ್ರ ಬಗ್ಗೆ ವಿಚಾರಿಸ್ಕೊಳ್ಳೋಣ ಅಂದ್ರೆ ಅವ್ರನ್ನು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ, ಏನಿಲ್ಲ.
ಹ್ಞೂ. ಅವ್ರ ಅಣ್ಣಕ್ಕೆ ಕರೆಕ್ಟ್ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನೀನು ಅವ್ರ ಅಣ್ಣ ಹತ್ರ ಹೋಗ್ಬೇಡ, ಡೈರೆಕ್ಟ್ ಅವ್ರ ಅಪ್ಪನ ಹತ್ರ ಹೋಗು.
ಹ್ಮ್. ಅವರಪ್ಪ ಅಂದ್ರೆ ಅವರಪ್ಪನು ಅವರು ಅವ್ರ ಫ್ಯಾಮಿಲಿ ಜೊತೆ ಇಲ್ಲ ಅವರಪ್ಪ.
ಮತ್ತೆ ಇನ್ನೆಲ್ಲಿದ್ದಾರೆ?
ಅವರು ದಾಬಸ್ಪೇಟೆಯಲ್ಲಿ ಏನೋ ಕೆಲಸ ಮಾಡ್ಕೊಂಡೆ, ಅವ್ರದ್ದು ಅಲ್ಲೇನೋ ಬೇರೆ ಹೆಂಗಸು ಸಹವಾಸ ಇದೆಯಂತೆ.
ಓಕೆ. ಹ್ಞೂ. ಅವ್ರ ಅಪ್ಪಂದ?
ಅವ್ರ ಫ್ಯಾಮಿಲಿ ಪ್ರತಿಯೊಂದು ಹೇಳ್ಕೊಂಡವಳೆ ಅದು ನನಗೆ.
ಹ್ಞೂ ಹ್ಞೂ ಹ್ಞೂ.
ಹ್ಮ್.
ಅವರಪ್ಪ ಇವಾಗ ಅವತ್ ನಮ್ಮ ಮನೆಗ್ ಬಂದ್ಬಿಟ್ಟು ನಮ್ಮ ಮನೆಗೆ ಬಂದು ನಮಗೆ ದುರಂಕಾರದಲ್ಲಿ ಮಾತಾಡ್ ಹೋದ್ರು ಅವರೆಲ್ಲ.
ಅಲ್ಲ, ಅವ್ರದೇ ಹಂಗಿದ್ದಾಗ ಮತ್ತೆ ನಿಮ್ದೇ ನಿಮ್ ಕಡೆಯಿಂದ ತಪ್ಪನ್ ಮಾತ್ರ ಹುಡುಕ್ತಾರ, ಅವ್ರ ಕಡೆಯಿಂದ ಅವ್ರದ್ದೇನು ಮಾತಾಡ್ತಿಲ್ಲ.
ಹ್ಮ್.
ಹ್ಮ್.
ಅವರಮ್ಮ ಹೇಳ್ತಾರೆ, ನನ್ ಮಗಳನ್ನ ಇನ್ನ ಕಣ್ಣೆತ್ತು ನೋಡಂಗಿಲ್ಲ, ನಮ್ಮ ಮನೆ ರೋಡಿಗೂ ಬರಂಗಿಲ್ಲ ನೀನು ಅಂತ ಆ ತರದಲ್ಲಿ ಮಾತಾಡ್ತಾರ ಅವರಮ್ಮ.
ಹ್ಮ್. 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 ಹಂಗಿದ್ದಾಗ ಹೇಳ್ ಬ್ರದರ್, ಒಂದ್ ಹೇಳ್ತೀನಿ ಕೇಳಿಸ್ಕೊ. ಹೋಗಿ ಪಿನ್ ಟು ಪಿನ್ ಎಲ್ಲಿ ಎಲ್ಲ ಹೇಳು,
ಹ್ಮ್.
ಈ ತರ ಆಗಿದೆ, ಈ ತರ ಆಗಿದೆ ಅಂತ.
ಹ್ಮ್. ಅದೇ ನನಗೂ ಇರೋದು ಹೇಳ್ಬಿಟ್ಟಿ ಸುಮ್ನೆ ಕೈ ತೊಳ್ಕೊಬಿಟ್ಟು ನನ್ ಜೀವನ ನನ್ ನೋಡ್ಕೊಳ್ಳೋಣ ಅಂತ.
ಹ್ಮ್. ಅರ್ಥ ಆಗಿಲ್ಲ.
ಇದನ್ನೆಲ್ಲ ಹೇಳ್ಬಿಟ್ಟಿ, ಇದನ್ನೆಲ್ಲ ಹೇಳದ್ಮೇಲೆ ಅವ್ರಿಗ್ ಬಿಟ್ಟಿದ್ದು.
ಹ್ಮ್. ಹಾ, ಯಾಕಂದ್ರೆ ಇವಾಗ ತಪ್ಪಿರೋದು ಇಬ್ರ ಕಡೆಯಿಂದನಲ್ವಾ?
ಹ್ಮ್.
ಸೊ ನಾನು ಅದನ್ನ ಹೇಳ್ತಾ ಇರೋದು, ಹೋಗಿ ಹೇಳು ಈ ತರ ಎಲ್ಲ ಆಗಿದೆ.
ಹ್ಮ್. ಹ್ಮ್.
ಇನ್ನೊಂದು ಹಂಗೆ ಓಪನ್ ಆಗಿ ಹೇಳ್ಬಿಟ್ ಬಾ ನೀನು.
ಹ್ಮ್.
ನನ್ಗೆ ಅವಳು ಸಿಕ್ಕಿಲ್ಲ ಅಂದ್ರೆ ಯಾರಿಗೂ ಸಿಗ್ಬಾರ್ದು. ನಾನಂತೂ ಹೇಳ್ತೀನಿ ಡೈರೆಕ್ಟ್ ಆಗಿ,
ಹ್ಮ್.
ನನ್ ಜೊತೆ ನನ್ನ ಮೋಸ ಮಾಡಿದಾಳೆ, ಬರೋ ಗಂಡಿಗೆಲ್ಲ ನಾನು ಹೇಳಿ ಹೇಳ್ತೀನಿ ಅಂತಾನೆ ಹೇಳು.
ಹ್ಮ್. ಹ್ಮ್.
ಹ್ಮ್.
ಅಂದ್ರೆ ನಮ್ದು ಮಂಡ್ಯ,
ಹ್ಮ್.
ಅವ್ರದ್ದು ಬಳ್ಳಾರಿ.
ಓ ಹೌದಾ?
ಹ್ಮ್.
ಬಳ್ಳಾರಿಗೂ ಮಂಡ್ಯಂಗೂ ಹೆಂಗೋ ಕನೆಕ್ಷನ್ ಆಯ್ತು.
ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಸ್ಕೂಲ್ ಮೇಟ್ ಅಲ್ವಾ?
ಇಲ್ಲಿ ಬಂದ್ ಸೆಟಲ್ ಆಗಿರೋದಾ?
ಹ್ಮ್.
ಹ್ಮ್.
ಆ ತರ.
Okay okay okay.
ನಾನೆಲ್ಲ ಇರ್ತೀನಿ, ಅವಳೆಲ್ಲ ಇರ್ತಾಳೆ.
ಹ್ಮ್.
ಯಾವ ಟೈಮಲ್ಲಿ ಮದ್ವೆ ಮಾಡಿದ್ರು?
ಹ್ಮ್.
ಅಲ್ಲ, ಇವತ್ತೆಲ್ಲ ನಾಳೆ ಗೊತ್ತಾಗೇ ಆಗುತ್ತೆ.
ಹ್ಮ್.
ಮದ್ವೆ ಆದ್ಮೇಲೆ ಹೇಳಿ ಏನ್ ಪ್ರಯೋಜನ ಅಂತ.
ನಾನು ಅದನ್ನೇ ನಿನ್ಗೆ ಹೇಳ್ತಾ ಇರೋದು. ಮದ್ವೆ ಆದ್ಮೇಲೆ ಏನ್ ಹೇಳಿ ಪ್ರಯೋಜನ ಅಂದ್ರೆ ಅದು ನಿನಗ್ ಬಿಟ್ಟಿರೋದು.
ಅದೇ ಅವಳ ಜೀವನ ಹಾಳಾಗುತ್ತೆ.
ನಿನ್ ಜೀವನ ಹಾಳಾದ್ರೂ ಪರವಾಗಿಲ್ಲ. ಇವಾಗ ನೀನ್ 3 ತಿಂಗಳಿಂದ ಇನ್ ನೋವು ಪಟ್ಟಿರೋದು ಯಾರು ಸರಿ ಮಾಡ್ತಾರೆ?
ಹ್ಮ್. ಅದೇ ಸರ್, ನಾನು ನಮ್ಮ ಮನೆಗೆ ಅದೇ ಹೇಳ್ತಾ ಇರೋದು.
ಹ್ಮ್.
ನಾನ್ ನೋವು ಪಡ್ತಾ ಇರೋದು ನನಗ್ ಮಾತ್ರ ಗೊತ್ತು.
ಹ್ಮ್.
ನಮ್ಮ ಮನೇಲೆಲ್ಲ ಆರಾಮಾಗವ್ನೆ, ಕೆಲ್ಸಕ್ಕೆ ಹೋಯ್ತಾನೆ ಬರ್ತಾನೆ ಆರಾಮಾಗವ್ನೆ ಅಂತ ಅನ್ಕೊಬಿಟ್ಟಿದ್ದಾರೆ.
ಹ್ಮ್. ಅದೇ ಹೇಳ್ತಾ ಇಲ್ಲ, ಪ್ರತಿಯೊಂದ್ ಗಂಡ್ಸು ನೋವು ಒಳಗಡೆ ಯಾರು ಏನು ಹೇಳ್ಕೊಳಲ್ಲ, ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಬಟ್ ಮನೆಯವ್ರಿಗೇನು ಚೆನ್ನಾಗವನೆ ನನ್ ಮಗ, ತಂದಾಗ್ತಾನೆ, ದುಡಿತಾವನೆ, ಇಷ್ಟೇ ಗೊತ್ತಿರುತ್ತೆ ಅಪ್ಪ ಅಮ್ಮನ್ಗೆ.
ಹ್ಮ್.
ಅವ್ನ್ ನೋವು ಕುತ್ಕೊಂಡು ಅಪ್ಪ ಅಮ್ಮನೂ ಅಷ್ಟೇ, ಏನ್ ನಿನ್ ನೋವು, ಯಾಕೆ ಹಿಂಗಿದ್ಯಾ ಅಂತ ಯಾರು ಕೇಳಲ್ಲ. ಅವ್ನ್ ಸಂಪಾದನೆ ಅವ್ನ್ ದುಡ್ಡು ಮಾತ್ರನೇ ಅಪ್ಪ ಅಮ್ಮನೂ ನೋಡ್ತಾರೆ.
ಹ್ಮ್.
ಬಟ್ ಎಲ್ಲಾರು ಹಂಗೆ ಇರ್ತಾರೆ ಅಂತ ಹೇಳಿಲ್ಲ, ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಹಿಂಗೇನೆ ಥಿಂಕ್ ಮಾಡೋದು.
ಹ್ಮ್. ಅಂದ್ರೆ ನಮ್ಮಮ್ಮ ಅವರಮ್ಮ ಒಂದೇ ಕಂಪ್ನಿ.
ಹ್ಮ್.
ಡೈಲಿ ಸಿಗ್ತಾರೆ, ಮುಖ ಮುಖ ನೋಡ್ಕೋತಾರೆ.
ಹ್ಮ್. ಹ್ಮ್.
ನಮ್ಮಮ್ಮಂಗೂ ಒಂದು ಇದಿಲ್ಲ, ನನ್ ಮಗಂಗ್ ಹಿಂಗ್ ಮಾಡವಳೆ.
ಹ್ಮ್.
ಹ್ಮ್.
ಅಳಕ್ ಹೋಗ್ಬೇಡ ಬ್ರದರ್, ಹತ್ರೆ ಸುಮ್ನೆ ಡಿಸ್ಟರ್ಬ್ ಆಗ್ತೀಯ ತುಂಬಾ. ಅದನ್ನ ನೆನ್ಸ್ಕೊಂಡು ಅಳಕ್ಕೆಲ್ಲ ಹೋಗ್ಬೇಡ.
ಹ್ಮ್.
ಅವಳು ಚಿಂತೆ ಇದೆ ಬಿಟ್ಟು ಹೋಗಿ ಡೈರೆಕ್ಟ್ ಆಗಿ ಕುತ್ಕೊಂಡು ಹೇಳು. ಅವ್ರು ಹೊಡೆದ್ರೆ ಒಂದ್ ಏಟು ಹೊಡಿಬೋದೇನೋ ಅಷ್ಟೇನೆ.
ಹ್ಮ್.
ಅದನ್ನ ತಿರ್ಸ್ಕೊಂಡ್ ನಾವು ಹೊಡಿಬೋದು. ದೊಡ್ಡವ್ರು ಒಂದ್ ಏಟ್ ಹೊಡೆದ್ರು ಹೊಡ್ಸ್ಕೊ. ಅವಳು ಬೇಕು ಅಂತಂದ್ರೆ ಮಾಡು, ಇಲ್ಲ ಅಂತಂದ್ರೆ ಮೂವ್ ಆನ್ ಅಷ್ಟೇ.
ಹ್ಮ್. ಅದೇ ನಾನು ಇವಾಗ ಅವರೆಲ್ಲ ನಂದೇ ತಪ್ಪು ಅಂತ ಅನ್ಕೊಬಿಟ್ಟಿದ್ರಲ್ಲ.
ಹಾ, ಅದನ್ನ ನೀನ್ ಸರಿ ಮಾಡ್ಕೋ.
ಅವಳು ನನಗ್ ಸಿಕ್ಕದೆ ಇದ್ರು ಪರವಾಗಿಲ್ಲ, ಏನು ಸತ್ಯ ಇದೆ ಅದನ್ನ ಹೇಳ್ಬಿಟ್ಟು ನನ್ ಪಾಡಿಗೆ ನನ್ ಮೂವ್ ಆನ್ ಆಗೋಣ ಅಂತ
ಹ್ಮ್. ಹ್ಮ್. ಹೇಳು ಡೈರೆಕ್ಟ್ ಆಗಿ ಓಪನ್ ಆಗಿ. ಅವಳು ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ.
ಹ್ಮ್.
ಅವ್ಳು ಹೇಳ್ತಾರಲ್ಲ, ನಿನ್ನಿಂದ ನಾನು 5 ವರ್ಷ ನನ್ನ ಲೈಫ್ ನ ಹಾಳು ಮಾಡ್ಕೊಂಡಿದೀನಿ ಅಂತ. ಮಲಗಿದ್ದಾಗ ಅವಳ ಲೈಫ್ ಹಾಳಾಗಿಲ್ಲ, ಮಾಡಿಸ್ಕೊಂಡಾಗ ಲೈಫ್ ಹಾಳಾಗಿಲ್ಲ, ಇವಾಗ ಲೈಫ್ ಹಾಳಾಗೋಯ್ತು.
ಹ್ಮ್. ಅಂದ್ರೆ ಫಿಸಿಕಲ್ ಅಂದ್ರೆ ಮೂವ್ ಆಗಿದೀವಿ.
ಅದನ್ನೇ ಹೇಳು. ಹ್ಮ್.
ಅಂದ್ರೆ ಈ ಫಸ್ಟ್ ನೈಟ್ ಅಲ್ಲಿ ಎಲ್ಲ ಮಾಡೋ ಎಲ್ಲ ನಾನು ಅವಳು ರೆಡಿ ಇದ್ಲು, ನಾನೇ ಬೇಡ ಅಂತ ಅವಾಯ್ಡ್ ಮಾಡ್ದೆ.
ಹ್ಮ್. ಹ್ಮ್.
ಹ್ಮ್. ಅದೊಂದ್ ಬಿಟ್ರೆ ಇನ್ನ ಫಸ್ಟ್ ನೈಟ್ ಅಲ್ಲಿ ಮೂವ್ ಆಗೋ ತರನೇ ಆಲ್ಮೋಸ್ಟ್ ಆಗಿದೀವಿ.
ಹ್ಮ್. ಫಿಸಿಕಲಿ ಮೂವ್ ಆಗಿದ್ರೆ ಅಂದ್ರೆ ಯಾವ ರೀತಿ ಆದ್ರೆ ಏನು?
ಹ್ಮ್.
ಹ್ಮ್.
ಅವಳೆಲ್ಲ ಉಲ್ಟಾ ಪಲ್ಟಾನೇ ಮಾತಾಡ್ತಾಳೆ ಸರ್, ಇದೆಲ್ಲ ಕೇಳಿದ್ರೆ.
ಹ್ಮ್. ಹ್ಮ್.
ಹ್ಮ್.
ಹೇಳ್ಕೊಂತ ಹೇಳ್ಕೊ ಹೋಗು ಅಂದಾಗ ಅಂದ್ರೆ ಅವಳಗ್ ಧೈರ್ಯ ನೀನ್ ಹೇಳಲ್ಲ ಅಂತ ಅಷ್ಟೇ.
ಹ್ಮ್.
ಅವಳ ಮನೇಲಿ ಇದ್ದಾಗೆ ಕುತ್ಕೊಂಡು ಅವರಪ್ಪ ಇದ್ದಾಗ, ಅಂಕಲ್ ನಾನು ಈ ತರ ಆಗಿದೆ, ಈ ತರ ನಿನ್ ಮಗಳು ಮೋಸ ಮಾಡಿದಾಳೆ ನನಗ್, ಇವಾಗ ನಾನೇನಾದ್ರು ಈ ತಪ್ಪು ಮಾಡಿದ್ರೆ ನನಗ್ ನೀವು ಪೊಲೀಸ್ ಸ್ಟೇಷನ್ ಗಂಟ ಎಳಿತಾ ಇದ್ರೆ, ನಾನ್ ನಿಮ್ಮ ಮಗಳಿಗೆ ಮೋಸ ಮಾಡಿದ್ರೆ, ಇವಾಗ ನನಗ್ ಮೋಸ ಮಾಡಿದೆ ನ್ಯಾಯ ಮಾಡ್ರಿ.
ಹ್ಮ್. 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 ಹ್ಮ್.
ಇದು ನಿಮಗ್ ಸರಿ. ನಿಮ್ ಮಗಳ್ ನಾನೇನಾದ್ರು ಈ ರೀತಿ ಮಾಡಿ ಬಿಟ್ಟು ಹೋಗಿದಿದ್ರೆ ನೀವ್ ನನ್ನನ್ನ ಏನ್ ಮಾಡ್ತಿದ್ರಿ?
ಹ್ಮ್. ಹ್ಮ್.
ಅಕಸ್ಮಾತ್ ನಾನು ಪ್ರೆಗ್ನೆಂಟ್ ಮಾಡಿ ಹೋಗ್ಬಿಟ್ಟಿದ್ರಿ ನನ್ನನ್ನ ಏನ್ ಮಾಡ್ತಿದ್ರಿ?
ಹ್ಮ್.
ಪೊಲೀಸ್ ಸ್ಟೇಷನ್ಗೆ ಎಳಿತಿದ್ರಿ, ನ್ಯಾಯ ತೋರ್ಸ್ಕೊಂತ ಎಲ್ಲೆಲ್ಲ ಮಾಡ್ತಿದ್ರಲ್ಲ.
ಹ್ಮ್.
ಸೊ ಅದೇ ರೀತಿ ನನ್ ಮಗಳ್ ನಿನ್ ಮಗಳು ನನಗ್ ಮಾಡವಳೆ, ಇವಾಗ ನನ್ಗೆ ನ್ಯಾಯ ಬೇಕು, ಇಷ್ಟೇ.
ಹ್ಮ್.
ಜಾಸ್ತಿ ಏನು
ಅದೇ ನಾನು ಅವ್ರ ಅಣ್ಣಂಗೆ ಹೇಳಿದ್ರೆ, ನೀನು ಹೇಳೋದ್ ದೊಡ್ಡದಲ್ಲ, ಹೇಳಾದ್ಮೇಲೆ ಅದ್ರ ರಿಸಲ್ಟ್ ಏನಾಗ್ಬೋದು ಅಂತ ಯೋಚನೆ ಮಾಡು ಅಂತ ಹೇಳ್ತಾನೆ.
ಹ್ಮ್. ಹ್ಮ್. ಏನಾಗುತ್ತೆ? ಏನಾಗುತ್ತಂತೆ?
ಅದೇ ಗೊತ್ತಿಲ್ಲ ಅವ್ನು ಯಾವ ರೀತಿ ಥಿಂಕ್ ಮಾಡ್ತಾವನೋ ಅಂತ, ಅವಳಿಗೆ ಏನಾರ ಮಾಡ್ತಾರೆ ಅಂತ.
ಏನಾಗುತ್ತೆ? ಅವಳಿಗೆ ಏನ್ ಮಾಡಿದ್ರೆ ನಿಮ್ಗೇನು?
ಹ್ಮ್.
ಅವಳು ನಿನ್ ಲೈಫ್ ಬೇಡ ಅಂದ್ರೆ ನಿಮ್ಗೇನು?
ಹ್ಮ್.
ಅವಳಿಗೆ ಏನ್ ಮಾಡಿದ್ರೆ?
ಹ್ಮ್.
ಇಲ್ಲ ಬೇಕು ಅಂತಂದ್ರೆ ನಾನೇ ಮದ್ವೆ ಆಗ್ತೀನಿ ಅಂತ ಹೇಳು ಅಷ್ಟೇ.
ಅವಳು ಅದಕ್ಕೂ ರೆಡಿ ಇಲ್ಲ, ಅವರು ಕೊಡಕ್ಕೂ ರೆಡಿ ಇಲ್ಲ.
ಹ್ಮ್.
ಹ್ಮ್. ಒಳ್ಳೆ ಒಂದು ಮಾನವೀಯತೆ. ಅವ್ರ ಅಪ್ಪಂಗೆಲ್ಲ ಹೇಳಿದ್ದೀನಿ, ಅವ್ರ ಅಮ್ಮಂಗೂ ಹೇಳಿದ್ದೀನಿ.
ಹಲೋ.
ಹಾ, ಹೇಳಿ ಹೇಳಿ.
ಹಿಂಗೆ ಸರ್, ಅವಳೇ ಬಂದು ಪ್ರಪೋಸ್ ಮಾಡಿದ್ದು, ಅವಳೇ ತಾಲಿ ಎಲ್ಲ ಕಟ್ಟು ಅಂದವಳೆ ಅಂತ. ಅವ್ರಿಗೆ ಅದೆಲ್ಲ ಬೇಕಾಗಿಲ್ಲ. ಇವಾಗ ಪ್ರೆಸೆಂಟ್ಗೆ ಅವಳಿಗೆ ಇಷ್ಟ ಇಲ್ಲ, ಅದು ಅವರು ಮಾತಾಡ್ತಾರೆ ಅದು ಬರೀ.
ಓಕೆ, ಆ ತರ ಇಲ್ಲ ನೋಡಿ. ಇವಾಗ ಹುಡುಗನ್ಗೆ ಯಾವ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೋ, ಹುಡುಗಿಗೆ ಯಾವ ರೀತಿ ಇರುತ್ತೋ, ಹುಡುಗನ್ಗೂ ಅದೇ ರೀತಿ ಸಮಾನ ಹಕ್ಕು ಅಂತಾರಲ್ಲ, ಅದೇ ರೀತಿ ಇದೆ. ನೀನ್ ಕರೆಕ್ಟ್ ಆಗಿ ಭಯ ಬೀಳ್ದ್ರೆ ಯಾರಿಗೂ ಭಯ ಬೀಳ್ಬೇಡ. ಏನಾಗುತ್ತೆ ಏನಾಗುತ್ತೆ, don't worry about that. Move up ಆಗು. ನಿಂಗೆ ಅವಳು ಬೇಕು ಅಂದ್ರೆ, ಇಲ್ಲ ಬೇಡ ಅಂತಂದ್ರೆ ಇನ್ನೇನೇನ್ ನಡ್ದೈತೋ, ಇವಾಗ ನಿನ್ನನ್ ಕೆಟ್ಟ ರೀತಿನಲ್ಲಿ ನೋಡ್ತಾರೆ, ಇವನೇ ಎಲ್ಲ ಮಾಡಿರೋದಂತಲ್ಲ. ಸೊ ಅದನ್ನ ನೀನು ಹೆಸ್ರನ್ನ ಹೋಗ್ಲಾಡ್ಸ್ಕೋಬೇಕು ಅಂದ್ರೆ ನೀನ್ ಹೇಳೋದನ್ನ ನಿಜ ಹೇಳು, ಭಯನೇ ಬೀಳ್ಬೇಡ. ಇಲ್ಲಿ ಯಾರು ಅಷ್ಟೇ ಸಾಚಗಳಲ್ಲ. ನೀನ್ ಹೇಳ್ದಂಗ ಅವ್ರ ಅಪ್ಪನ್ಗೆ ಯಾರೋ ಇದಾರ ಕೀಪೆ ಇಲ್ಲ ಅಂತ ಹೇಳ್ದಲ್ಲ, ಅದನ್ನು ಹೇಳು. ನಿನ್ ಮಗಳೇ ನಿನ್ಗೆ ಈ ತರ ನನ್ಗೆ ಹೇಳೋಳೆ ಅಂತಾನೆ ಹೇಳು. ಆವಾಗ ಅರ್ಥ ಆಗುತ್ತೆ. ಯಾಕಂದ್ರೆ ಅವ್ರ ಮಗ್ಳಿಗ್ ಗೊತ್ತಿರುತ್ತಲ್ಲ, ಅವ್ನು ಇವಳ ಹತ್ರ ಎಲ್ಲ ಶೇರ್ ಮಾಡ್ಕೊಂಡವನೇ ಅದಕ್ಕೆ ಹೇಳ್ತಾವಳೆ ಅಂದ್ಬಿಟ್ಟು ಅವ್ಳಿಗೂ ಒಂದ್ ಸ್ವಲ್ಪ ಬೀಳ್ಲಿ, ಸ್ವಲ್ಪ ನೋವು ಆಗ್ಬೇಕು ಅವಳಿಗೂ.
ಅದೇ ಸರ್, ನಾನು ಫಸ್ಟೇ ಡಿಸೈಡ್ ಮಾಡ್ಕೊಂಡಿದ್ದೆ. ಒಂದ್ಸಲ ನಿಮ್ ಹತ್ರ ಮಾತಾಡೋಣ ಅಂತ ಮೆಸೇಜ್ ಮಾಡಿದೆ ಸರ್.
ಭಯ ಬೀಳ್ದಿರ ಬೇಕೇ ಬೇಕು ಅಂತಂದ್ರೆ ಹೋಗಿ ಮಾತಾಡು. ಇಲ್ಲ ಅವಳು ನನ್ಗೆ ಬೇಡ ಬೇಡ ಅಂತಂದ್ರೆ ಏನೇನ್ ನಡ್ದೈತೋ, ಎಷ್ಟು ವರ್ಷದಿಂದ ಮೂವ್ ಆಗಿದ್ದೀರಾ, ಎಷ್ಟು ಸಲ ಜಗಳಾಡಿದ್ದೀರಾ, ಅವ್ರ ಮನೇಲಿ ನನ್ನ ಹತ್ರ ಏನ್ ನಿನ್ನ ಹತ್ರ ಹೇಳವಳು ಎಲ್ಲ ಹೇಳು. ಅವ್ರ ಅಪ್ಪಂದು ಹೇಳು, ಅವ್ರ ಅಮ್ಮಂದು ಹೇಳು, ಎಲ್ಲ ಹೇಳು. ಇದೆಲ್ಲ ನನ್ಗೆ ಗೊತ್ತಿಲ್ಲ, ಇವಳೇ ನನ್ಗೆಲ್ಲ ಮೋಸ ಮಾಡಿರೋದು, ನ್ಯಾಯ ಬೇಕು ಅಂತ ಹೋಗಿ ಕುತ್ಕೋ ಅಷ್ಟೇನೆ. ನೀನೇನು ಮಾತಾಡೋದಿಲ್ಲ.
ಅದೇ ಅವಳು ಬಿಟ್ಟೋಗ್ಬೇಕಾದ್ರೆ ಮಾತಾಡಿರೋದು ಅದೆಲ್ಲ ನೆನ್ಪಿಸ್ಕೊಂಡ್ರೆ ಅವಳು ಬೇಡ ಅಂತಾನೆ.
ಬೇಡ ಅಂದ್ರೆ ಬಿಟ್ಟಾಕು. ಅವಶ್ಯಕತೆನೇ ಅಂತವ್ರು ಇದ್ರು ಒಂದೇ, ಇಲ್ದಿರ ಇರೋ ಅಂದ್ರೆ. ನಾನಂದ್ರೆ ಹೇಳ್ತಿರ್ಲಿಲ್ವಾ, ನನ್ನವಂತವನಾಗಿದ್ರೆ ಮನೆಗೆ ನುಗ್ಗಿ ಹೇಳ್ತಾ ಇದ್ದೆ. ಮಾಡವಳೆ ಅವಳು, ಏನ್ ಮಾಡ್ತೀರಾ ನನ್ಗೆ ಗೊತ್ತಿಲ್ಲ, ನಾನ್ ಮಾಡಿದ್ರೆ ನೀವ್ ಏನ್ ಮಾಡ್ತಿದ್ರಿ ಅದೇ ರೀತಿ ಅವಳಿಗೆ ಮಾಡ್ಬೇಕು ನೀವ್ ಅಷ್ಟೇ. ಬೇರೆ ಮಾತೇ ಇಲ್ಲ, ದೂಸರಾ ಮಾತೇ ಬೇಡ. ಹಳ ಕೆಳ ಹೋಗ್ಬೇಡ ಬ್ರದರ್, ಹತ್ರ ನಿಮ್ ಕಣ್ಣೀರ್, ನಿನ್ ಅಮೂಲ್ಯವಾದ ಕಣ್ಣೀರ್ನ ಹಾಳು ಮಾಡ್ಕೋತೀಯ.
ಅದಕ್ಕೆ ನಿಮ್ಮ ಹತ್ರ ಮಾತಾಡಿ ಮನ್ಸಲ್ಲಿರೋದೆಲ್ಲ ಹೇಳ್ಕೊಂಬಿಟ್ಟೆ.
ಅಷ್ಟೇನೆ.